ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, MES ಪುಂಡ್ರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, MES ಪುಂಡ್ರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ.
ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನವನ್ನು ವಿರೋಧಿಸಿ MES ಮಹಾಮೇಳಾವದಲ್ಲಿ ನಿರತ MES ಕಾರ್ಯಕರ್ತರನ್ನ ಬಂಧಿಸಿದ ಬೆಳಗಾವಿ ಜಿಲ್ಲಾ ಪೊಲೀಸರಿಗೆ ಹಾಗೂ ಬೆಳಗಾವಿ ಜಿಲ್ಲಾಡಳಿತಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ವಾಜೀದ್ ಹಿರೇಕೋಡಿ ಧನ್ಯವಾದ ತಿಳಿಸಿದ್ದಾರೆ.
ಕರ್ನಾಟಕ ರಾಜ್ಯದ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ವಿರುದ್ಧವಾಗಿ ಎಂ ಇ ಎಸ್ನವರು ಮಹಾಮೇಳ ಮಾಡುವ ಮೂಲಕ ಬೆಳಗಾವಿ ಜಿಲ್ಲಾಡಳಿತ ಆಗಿರುವಂಥ ಬಹಳ ತುಂಬ ಧನ್ಯವಾದಗಳನ್ನು ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ಬೆಳಗಾವಿ ಜಿಲ್ಲಾಡಳಿತ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದ ಮೂಲಕ ಅವ್ರನ್ನ ಮಸಿ ಬಡಿಯುವಂಥ ಕೆಲಸವನ್ನು ನಾವು ಮಾಡ್ತಿದ್ವಿ ಅಂತೂ ಇವತ್ತು ನಾವೆಲ್ಲ ಬೇರೆ ಬೇರೆ ಕಡೆ ನಮ್ಮ ಕಾರ್ಯಕರ್ತರು ನಿಂತ್ಕೊಂಡಿದ್ದಾರೆ. ನಾವೆಲ್ಲ ತಯಾರಿ ಕಂಡೀಷನ್ದಾಗಿದ್ವಿ. ಅದಕ್ಕಾಗಿ ಪೊಲೀಸ್ ಇಲಾಖೆಯವರು ಕೂಡ ಎಲ್ಲರನ್ನು ಬಂಧಿಸಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿ ಎಲ್ಲರನ್ನು ತುಂಬ್ಕೊಂಡು ಹೋಗಿದ್ದಾರೆ ಅಂತೇಳಿ ಇವತ್ತು ಅವ್ರನ್ನೆಲ್ಲರನ್ನು ನಾನು ತುಂಬಾ ಧನ್ಯವಾದವನ್ನು ಕೇಳ್ಕೊಂತಾ ಇದ್ದೇನೆ. ಯಾಕಂದ್ರೆ ಸರ್ಕಾರ ವಿರುದ್ಧವಾಗಿ ಇವರು ಯಾವತ್ತು ಪ್ರತಿ ಒಂದು ಇಂಥ ಕೆಲಸವನ್ನು ಮಾಡ್ತಾರಲ್ಲ, ಅದಕ್ಕಾಗಿ ಇಂಥ ಜಿಲ್ಲಾಡಳಿತ ಆಗಿರುವಂತ ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ಕನ್ನಡಿಗರಿಗೆ ಬಹಳ ತುಂಬಾ ಶಾಂತ ರೀತಿಯಿಂದ ಒಂದು ಅವಕಾಶವನ್ನು ಮಾಡಿಕೊಡ್ತಾರ. ಅದಕ್ಕೆ ನಾವು ಇವತ್ತಿನ ನಾವು ಹೋರಾಟ ಪ್ರಾರಂಭ ಮತ್ತು ಮುಂದುವರ್ಸ್ಬೇಕಂತ ನಾವು ನಿಂತಿದ್ವಿ. ಇವರು ಮಾಡಿದ ಒಳ್ಳೆ ಕೆಲಸಕ್ಕೆ ನಾವು ಈ ಹೋರಾಟ ನಿಲ್ಲಿಸ್ಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದಕ್ಕೂ ಎಲ್ಲೆಲ್ಲ ನಮ್ಮ ಕಾರ್ಯಕರ್ತರು ಇದ್ದಂತ ಅವ್ರನ್ನು ಅವ್ರನ್ನೆಲ್ಲಾರನ್ನು ಬದುಕಿಸುವಂತ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಏನು ಮುಂದುವರ್ಸೋದು ಬೇಡ ಅನ್ನೋದು ನನ್ನ ಹೇಳಿಕೆಯನ್ನು ಕೊಟ್ಟಿದ್ದೇನೆ. ಸರ್ಕಾರದ ವಿರುದ್ಧವಾಗಿ ಯಾವತ್ತೂ ಈ ರೀತಿ ಅವರು ಕೆಲಸ ಮಾಡಿದ್ರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವ್ರನ್ನ ಗಡಿಪಾರು ಮಾಡುವಂತ ಸರ್ಕಾರಕ್ಕೆ ನಾವು ಮನವಿಯನ್ನು ಒಂದು ಎರಡು ದಿನದಲ್ಲಿ ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಒಳಗಡೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ವಿ. ಯಾಕೆಂದ್ರೆ ಸರ್ಕಾರದ ವಿರುದ್ಧವಾಗಿ ಇವರು ಕೆಲಸ ಮಾಡ್ತಾರ. ಪ್ರತಿ ಒಂದು ಮಹಾಮೇಳ ಮಾಡುದು ಮತ್ತು ಕರಾ ದಿನಾಚರಣೆ ಮಾಡುದು ಈ ರೀತಿ ಬೆಳಗಾವಿ ಒಳಗ ಬಹಳ ತುಂಬಾ ಮ್ಯಾಗೆ ಹರಿದು ಬಂದಂತ ಒಂದು ಅವ್ರಿಗೆ ಇದನ್ನಾಗಿದೆ. ಅದಕ್ಕೆ ಇವರು ಬಾಲ ಬಿಚ್ಚಿದ್ರೆ ಬಾಲ ಕಟ್ಟು ಕೊಡು ಕಟ್ಟು ಕೊಡುವಂತ ಕೆಲಸವನ್ನು ಮಾಡಿದೇವೆ. ನಮ್ಮ ರಕ್ಷಣಾ ವೇದಿಕೆ ಶಕ್ತಿಯನ್ನು ತೋರಿಸ್ಕೊಟ್ಟಿದೀವಿ ಅಂತ ನಾನು ಹೇಳ್ತಾ ಇದ್ದೇನೆ.